ಜೀವನಾಂಶದ ಬೆಲೆ, ಸುಪ್ರೀಂ ಕೋರ್ಟ್ನಿಂದ ಮಹಿಳೆಗೆ ಪಾಠ. ಹನ್ನೆರಡು ಕೋಟಿ ಜೀವನಾಂಶ, ದುಬಾರಿ ಪ್ಲಾಟ್, B M W car, ಪತ್ನಿ ಇಟ್ಟ ಬೇಡಿಕೆಗೆ ಸುಪ್ರೀಂ ಕೋರ್ಟ್ ಕೊಟ್ಟ ಶಾಕ್, ಅಂತಿಮ ತೀರ್ಪು. ಬೆಂಗಳೂರು ನಗರದ ಉಜ್ವಲ ದಂಪತಿಗಳಲ್ಲಿ ಒಂದಾಗಿದ್ದ ಮಯೂರ ಮತ್ತು ಅಮೂಲ್ಯ ಎಂಬ ಜೋಡಿಗೆ ಮದುವೆಯಾದದ್ದು ಹೆಚ್ಚು ದಿನಗಳೇನಾಗಿರಲಿಲ್ಲ. ಬಣ್ಣದ ಕನಸುಗಳಿಂದ ತುಂಬಿದ್ದ ಅವರ ದಾಂಪತ್ಯ ಜೀವನ ಶೀಘ್ರದಲ್ಲೇ ಕಾಳರಾತ್ರಿ ಅನುಭವಿಸಬೇಕಾಯಿತು ಎಂಬುದು ಮಾತ್ರ ಯಾರಿಗೂ ತಿಳಿದಿರಲಿಲ್ಲ. ಮಯೂರ ಮುಂಬೈನಲ್ಲಿ ನೆಲೆಸಿರುವ ಉದ್ಯಮಿ, ಫೈನಾನ್ಸ್ ಕ್ಷೇತ್ರದಲ್ಲಿ ಹೆಸರು ಗಳಿಸಿದ್ದ. ಅವರ ಬಹುಪಾಲು ಹೂಡಿಕೆಗಳಲ್ಲಿ ಭಾಗಿಯಾಗಿದ್ವು. ಇನ್ನು ಅಮೂಲ್ಯ ಬೆಂಗಳೂರಿನ I T ಕಂಪನಿಯಲ್ಲಿ ಉದ್ಯೋಗಿ, ಎಂ ಬಿ ಎ ಪದವೀಧರೆ. ಮದುವೆಗೆ ಮುನ್ನ I T ಸಂಸ್ಥೆಯಲ್ಲಿ ಪ್ರಾಜೆಕ್ಟ್ ಲೀಡ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ಲು. ಮದುವೆಯಾದ ನಂತರ ತಾನೇ ಸ್ವಂತವಾಗಿ ಉದ್ಯೋಗದಿಂದ ದೂರವಿದ್ದಳು. ಮದುವೆಗೂ ಮುನ್ನ ಈ ಇಬ್ಬರ ಸಂಪರ್ಕವು ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ ಮೂಲಕ ಪ್ರಾರಂಭವಾಯಿತು. ಮಾತುಗಳಲ್ಲಿ ಕೇಂದ್ರೀಕೃತ ಸಂಬಂಧ, ಮುಂಭಾಗದಲ್ಲಿ ನಗು, ಹಿಂದೆ ಕಹಿ ಅಡಗಿದ ಸಂತೋಷ. ಎರಡೂ ಕುಟುಂಬಗಳ ಒಪ್ಪಿಗೆ, ಹಂಬಲ ಮತ್ತು ನಿರೀಕ್ಷೆಗಳ ನಡುವೆ ಅದ್ಧೂರಿ ಮದುವೆ ಕೂಡ ನಡೀತು. ಆದರೆ ಮದುವೆಯ ಆರು ತಿಂಗಳಲ್ಲಿ ಮಾತಿನ ಜಗಳಗಳು ಪ್ರಾರಂಭವಾದವು. ಹಣದ ವ್ಯವಹಾರ, ಜೀವನ ಶೈಲಿ, ಸ್ವಾತಂತ್ರ್ಯದ ವಿಚಾರಗಳು, ಮನೆಯೊಳಗಿನ ಬೇಡಿಕೆಗಳು, ಕಳೆಯದ ಮಾತುಗಳು, ಇವೆಲ್ಲದರ ನಡುವೆ ವಾಸ್ತವಿಕವಾಗಿ ವಿವಾಹ ಎಂಬ ನಂಟು ದಿನದಿಂದ ದಿನಕ್ಕೆ ಸುಡುವ ಗಾಲಿಬಂಡಿ ಬದಿಯಂತೆ ತೇಲ್ತಾ ಇದ್ದವು. ಕೇವಲ ಹದಿನೆಂಟು ತಿಂಗಳಲ್ಲೇ ವಿಚ್ಛೇದನದ ಅರ್ಜಿ. ಮದುವೆಯಾದ ಒಂದು ವರ್ಷಕ್ಕೂ ಕಡಿಮೆ ಸಮಯದಲ್ಲಿ ಅಮೂಲ್ಯ ಕೊನೆಗೂ ಮದುವೆಯನ್ನು ಮುರಿಯಲು ನಿರ್ಧರಿಸಿಬಿಟ್ಲು. ತನ್ನ ಪತಿ ಮಯೂರ ಮಾನಸಿಕ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದು, ಈ ಸಂಬಂಧ ತನ್ನ ಜೀವನಕ್ಕೆ ಧಕ್ಕೆ ತರುತ್ತೆ ಎಂಬ ಆರೋಪಗಳೊಂದಿಗೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸ್ತಾಳೆ. ವಿಚಿತ್ರವೆಂದರೆ ವಿಚ್ಛೇದನದ ಅರ್ಜಿ ಸಲ್ಲಿಸುವಷ್ಟರಲ್ಲೇ ಅಮೂಲ್ಯ ತನ್ನ ಪತಿಯ ಬಳಿ ಹನ್ನೆರಡು ಕೋಟಿ ರೂಪಾಯಿ ನಗದು, ಮುಂಬೈನಲ್ಲಿ ದುಬಾರಿ ಫ್ಲ್ಯಾಟ್ ಜೊತೆಗೆ B M W car ಕೂಡ ಕೇಳಿದ್ಲು ಅಂತ ತಿಳಿದು ಬಂದಿದೆ. ಇದನ್ನು ಜೀವನಾಂಶ ಹೆಸರಲ್ಲಿ ಕೋರಿ ಕೊಟ್ಟಿದ್ದಂತಹ ಅರ್ಜಿ ದೇಶದ ಸುಪ್ರೀಂ ಕೋರ್ಟ್ವರೆಗೂ ತಲುಪಿತ್ತು. ಕೋರ್ಟ್ನಲ್ಲೊಂದು ತೀವ್ರ ಚರ್ಚೆ. ಇಂತಹ ಅಪರೂಪದ ವಿಚ್ಛೇದನ ಪ್ರಕರಣಗಳು ಕಾನೂನು ವ್ಯವಸ್ಥೆಯಲ್ಲಿಯೇ ಚರ್ಚೆಗೆ ಗ್ರಾಸವಾಗ್ತವೆ. ನ್ಯಾಯಾಧೀಶರು, ವಿಶೇಷವಾಗಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಈ ಪ್ರಕರಣವನ್ನು ಕೈಗೆತ್ತಿಕೊಂಡಾಗ ಅವರು ಕೇಳಿದ ಮೊದಲ ಪ್ರಶ್ನೆ, ನೀವು ಎಂ ಬಿ ಎ ಪದವೀಧರೆ, I T ವೃತ್ತಿಪರರು, ಮದುವೆಗೆ ಮುನ್ನ ದುಡಿದು ಸಂಪಾದಿಸ್ತಿದ್ದೀರಿ, ಸ್ವಇಚ್ಛೆಯಿಂದ ಕೆಲಸಕ್ಕೆ ಬಾರದೆ ನಿರ್ಧಾರ ತೆಗೆದುಕೊಂಡಿದ್ದೀರಿ. ಇಂತಹ ವ್ಯಕ್ತಿಯು ಇಂದಿಗೆ ಹನ್ನೆರಡು ಕೋಟಿ ರೂಪಾಯಿ ಫ್ಲ್ಯಾಟ್, ಕಾರು ಬಯಸೋದು ಸೂಕ್ತವೇ?
ಅದಕ್ಕೂ ಮಿಗಿಲಾಗಿ ಅವರು ಕೊಟ್ಟ ಬುದ್ಧಿವಾದ ಏನಂದರೆ, ನೀವು ವಿದ್ಯಾವಂತರಾಗಿದ್ದೀರಿ, ಕೆಲಸ ಮಾಡುವ ಸಾಮರ್ಥ್ಯವಿದೆ, ಹೀಗಿರುವಾಗ ಬದುಕಿಗಾಗಿ ಬೆಂಬಲ ಬೇಡುವುದರ ಬದಲು ನಿಮ್ಮ ಬದುಕನ್ನು ನೀವು ಶ್ರಮದಿಂದ ಕಟ್ಟಿಕೊಳ್ಳಿ. ಈ ದೇಶದಲ್ಲೂ ನಿಮಗೆ ಕೆಲಸ ಸಿಗುತ್ತೆ, ನಿಮ್ಮ ಜ್ಞಾನವನ್ನು ಬಂಡವಾಳ ಮಾಡಿ ಬದುಕಿ, ಪತಿಯ ಸಂಪತ್ತಿಗೆ ಅವಲಂಬಿತರಾಗಬೇಡಿ. ಮಹಿಳೆಯ ಪ್ರತಿಕ್ರಿಯೆ ಹೇಗಿತ್ತು ಅಂದರೆ, ಅಮೂಲ್ಯ court ಮುಂದಿನ ಪ್ರತಿಕ್ರಿಯೆ ಈ ಥರ ಇತ್ತು. ನನ್ನ ಪತಿ ಶ್ರೀಮಂತ, ನಾನು ಮದುವೆ ನಂತರ ಸಾಕಷ್ಟು ಮಾನಸಿಕ ಸಂಕಷ್ಟ ಅನುಭವಿಸಿದ್ದೇನೆ. ಈ ಸಂದರ್ಭದಲ್ಲಿ ಮುಂದೆ ಸಾಗೋದು ಸಾಧ್ಯ ಇಲ್ಲ. ನನ್ನ ಭವಿಷ್ಯಕ್ಕಾಗಿ ನನ್ನ ಹಕ್ಕು ಇದ್ದೇ ಇದೆ. ಆರ್ಥಿಕ ಪ್ರಬಲತೆಯ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಆಕೆಯ ಬೇಡಿಕೆಯನ್ನು ಅತಿರೇಕ ಅಂತ ನಿರ್ಣಯಿಸಿದರು. ಅಂತಿಮ ತೀರ್ಪು ಎರಡು ಆಯ್ಕೆಗಳು. ಸುಪ್ರೀಂ ಕೋರ್ಟ್ ಕೊನೆಗೂ ಅಮೂಲ್ಯಗೆ ಎರಡು ಆಯ್ಕೆಗಳನ್ನು ನೀಡಿತು. ಮೊದಲನೇದು, ಮೊತ್ತದ ರೂಪದಲ್ಲಿ ನಾಲ್ಕು ಕೋಟಿ ಹಣವನ್ನು ಸ್ವೀಕರಿಸಿ, ಇದು ಮ್ಯೂಚುವಲ್ ಸೆಟಲ್ಮೆಂಟ್ನ ಭಾಗವಾಗಿ ಪತಿ ಒಪ್ಪಿದಂತಹ ಮೊತ್ತ. ಇನ್ನು ಎರಡು, ಫ್ಲಾಟ್ ಸ್ವೀಕರಿಸಿ ಮತ್ತು ಯಾವುದೇ ಕಾನೂನು ಹಕ್ಕು ಇಲ್ಲದಂತೆ ಪ್ರಕ್ರಿಯೆ ಮುಗಿಸಿಕೊಳ್ಳಿ. ಈ ತೀರ್ಪು ದೇಶಾದ್ಯಂತ ಗಂಭೀರ ಚರ್ಚೆಗೆ ಗ್ರಾಸವಾಯಿತು. ಹಲವರು ಇದರ ಬಗ್ಗೆ ವಿರುದ್ಧವೂ ಮಾತನಾಡಿದರು. ಕೆಲವರು ನ್ಯಾಯಾಲಯದ ದೃಷ್ಟಿಕೋನವನ್ನು ಮೆಚ್ಚಿದರು. ಸಮಾಜದ ಪ್ರತಿಬಿಂಬ ವಿವಾಹದ ವಾಣಿಜ್ಯೀಕರಣ. ಈ ಘಟನೆ ಮೂಲಕ ಹಲವಾರು ಪ್ರಶ್ನೆಗಳು ಸಮಾಜದ ಮುಂದೆ ನಿಲ್ತವೆ. ಅದೇನೆಂದರೆ, ವಿದ್ಯಾವಂತರಾದ ಮಹಿಳೆಯರು ತಮ್ಮ ಶ್ರಮದಿಂದ ಬದುಕು ಕಟ್ಟಿಕೊಳ್ಳಬೇಕೆಂಬ ಅರ್ಥಪೂರ್ಣ ಸಂದೇಶ ನೀಡಲಾಗಿದೆ. ಜೀವನಾಂಶದ ಹೆಸರಲ್ಲಿ ಅನಾವಶ್ಯಕ ಬೇಡಿಕೆ ಇಡೋದ್ರಿಂದ ಆಧುನಿಕ ಮಹಿಳೆಯರ ಸಾಮರ್ಥ್ಯಕ್ಕೆ ಧಕ್ಕೆಯಾಗುವುದೇ? ಈ ಪ್ರಸಂಗ ನಮ್ಮ ದೇಶದ ಕಾನೂನು ವ್ಯವಸ್ಥೆ ಹೇಗೆ ಸ್ಪಷ್ಟತೆಯಿಂದ ಚಿಂತಿಸಿ ತೀರ್ಪು ನೀಡುತ್ತೆ ಎಂಬುದರ ಉದಾಹರಣೆ ಕೂಡ. ಅಮೂಲ್ಯ ನಂತರ ಹೊಸ ಹೆಜ್ಜೆಗಳು ಯಾವ ಥರ ಇರಬಹುದು ಅಂದರೆ, ತೀರ್ಪಿನ ನಂತರ ಕೆಲವೊಮ್ಮೆ ಜಟಿಲವಾದ ಸುಳ್ಳು ನಿರೀಕ್ಷೆಗಳಿಂದ ಹೊರಬಂದು ನಿಜವಾದ ಬಾಳಿಗೆ ಮುಂದುವರಿಯೋದು ಸೂಕ್ತ ಅಂತ ಅನ್ನಿಸಬಹುದು. ಅಮೂಲ್ಯ ತಾನು ಅಂದುಕೊಂಡಷ್ಟು ಬೇಗನೆ ಮುಂದಿನ ಆಯ್ಕೆ ಮಾಡಿಕೊಳ್ಳುತ್ತಾಳ. ನಾಲ್ಕು ಕೋಟಿ ಮೊತ್ತವನ್ನು ಪಡೆದು ತಾನು ಬಿಟ್ಟಿದ್ದ ವೃತ್ತಿ ಜೀವನವನ್ನು ಮತ್ತೆ ಆರಂಭಿಸ್ತಾಳ. ಹೈದರಾಬಾದ್ನ ಒಂದು I T ಕಂಪನಿಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಉದ್ಯೋಗ ಕೂಡ ಪಡೆಯಬಹುದು. ನಿತ್ಯ ಕಚೇರಿಗೆ ಹೋಗೋ ಜೀವನ ಮತ್ತೆ ಆರಂಭವಾಗಬಹುದು. ಅವಳ ಬದುಕು ಈಗ ತಾನೇ ಸತ್ಯಾರ್ಥವಾಗಿರುವಂತೆ ಅವಳಿಗೆ ಭಾಸವಾಗಬಹುದು. ಮುಗಿಯುವ ಮುನ್ನುಡಿ ಏನಂದರೆ, ಮಹಿಳೆಯರ ಆರ್ಥಿಕ ಸ್ವಾತಂತ್ರ್ಯ ಹಾಗೂ ಗೌರವಪೂರ್ಣ ಬದುಕು ಎಂಬ ಎರಡು ಅಂಶಗಳು ಈ ಕಥೆಯ ಹೃದಯವಾಗಿವೆ. ಬುದ್ಧಿವಂತ ಮಹಿಳೆಯರು ತಮ್ಮ ಶಕ್ತಿಯನ್ನು ಬಳಸಿಕೊಂಡು ಬದುಕು ಕಟ್ಟಿಕೊಳ್ಳಬೇಕು ಎಂಬ ಸಂದೇಶ ಸುಪ್ರೀಂ ಕೋರ್ಟ್ ತೀರ್ಪು ಮೂಲಕ ಸ್ಪಷ್ಟವಾಗಿದೆ. ಇಂದಿನ ಕಾಲದಲ್ಲಿ ವಿವಾಹ ಒಂದು ಅರ್ಥಪೂರ್ಣವಾದ ನಂಟು. ಅದನ್ನು ನಿಭಾಯಿಸದಿದ್ದರೆ ಮರೆತು ಬಿಡಬಹುದು. ಆದರೆ ಸಂಬಂಧದಿಂದ ಹಣ ಬಯಸೋದು ಮನಸ್ಸನ್ನು ಬಡತನದಿಂದ ತುಂಬಿಸ್ತದೆ. ಅದಕ್ಕಾಗಿ ಇಂದಿನ ಯುವತಿಯರು ಕೇಳಬೇಕು, ಬೇಡಿಕೆಯ ಬದುಕು ಅಲ್ಲ, ಶ್ರಮದ ಬದುಕು ನಿಜವಾದ ಗೌರವ ತರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನೀವು ಈ ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕೆಳಗಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ.